ಹೇಳಿದ್ರಿ ನೀವು ದರ್ಶನ್ ಅವರ ಅಭಿಮಾನಿಗಳು ಇದನ್ನ ತಲೆ ಕೆಡಿಸ್ಕೊಳ್ಳಲ್ಲ ಅಣ್ಣ ಅಂತೆಲ್ಲ ಹೇಳಿದ್ರು ಆ ಥರದ್ದೆಲ್ಲ ಅಂತ. ಬಟ್ ಆದರೂ ಮೀಟ್ ಮಾಡೋ ಪ್ರಯತ್ನ ಮಾಡಿದ್ರೆ ಹೇಗೆ ಅಂತ?
ಮಾಡಿದ್ದೀನಿ ಮಾಡಿದ್ದೀನಿ ಬಟ್ ಈಗ ಅವ್ರದ್ದು ಈ ಥರ ಆಗಿರೋದ್ರಿಂದ ನಾನು ಅತಿಯಾಗಿ ಹೋಗಿ ಹೋಗಿಲ್ಲ.
ಹಾಂ. ಹ್ಞೂ.
ಬಟ್ ಜೊತೆಲಿರೋರ್ನೆಲ್ಲ ಒಂದು ಎರಡು ಮೂರು ಸತಿ ಟ್ರೈ ಮಾಡಿದೆ, ಆಗಲಿಲ್ಲ.
ಹ್ಞೂ. ಹಾಂ, ಓಕೆ.
ಮುಂದಿನ ದಿನಗಳಲ್ಲಿ ಮೀಟ್ ಮಾಡೇ ಮಾಡ್ತೀನಿ, ಅವ್ರ ಜೊತೆ ಒಂದು ಕ್ಷಮೆ ಕೇಳಿ.
ಹ್ಞೂ. ಕರೆಕ್ಟ್. ಅಂದರೆ ಇತ್ತೀಚೆಗೆ ಒಂದು ಸಿಚುವೇಶನ್ ಆಗಿರೋದ್ರಿಂದ ಈ ಪ್ರಶ್ನೆ ಕೇಳ್ತಿರೋದು. ನೀವೀಗ ಹನ್ನೆರಡರಿಂದ ಹನ್ ಹದಿಮೂರು ದಿನ ಸಮ್ ಸಮಥಿಂಗ್ ನೀವು ಅಲ್ಲಿ ಇದ್ ಇರಬೇಕಾದಂತಹ ಪರಿಸ್ಥಿತಿ ಇತ್ತು ಪರಪ್ಪನ ಅಗ್ರಹಾರದಲ್ಲಿ ಹದಿನೈದು ದಿನ.
ಹದಿನೈದು ಹತ್ತು ಹದಿನೈದು ದಿನ.
ಸೊ ಅಂದರೆ ಈಗ ನಿನ್ನೆ ಅಷ್ಟೇ ಆ್ಯಕ್ಚುಲಿ ಕೋರ್ಟ್ ದರ್ಶನ್ ಅವರಿಗೆ ಒಂದು ಅಂದರೆ ಅವರಿಗೆ ರಿಲೀಫ್ ಕೊಟ್ಟಿದೆ. ಅಂದರೆ ಕೆಲವೊಂದಷ್ಟು ಸೌಲಭ್ಯಗಳಂದರೆ ಏನು ಕೊಡಬೇಕು ಅಂತ ಇರುತ್ತೆ ಒಬ್ಬ ಕೈದಿಗೆ ಜನರಲ್ ಆಗಿ ಅದನ್ನು ಕೊಡಬೇಕು ಅಂತ. ನೀವಲ್ಲಿ ಒಳಗಡೆ ಇರುವಾಗ ಯಾವ ರೀತಿ ನಿಮಗೆ ಸೌಲಭ್ಯಗಳಿತ್ತು ಹೇಗೆ ಅಂತ?
ಸೌಲಭ್ಯ ಅನ್ನೋದು ಏನಿಲ್ಲ ಸರ್, ಏನೇ ಕೊಟ್ಟರು ಕೂಡ ಜೈಲೇ ಅಲ್ಲ ಸರ್ ಅದು.
ಹ್ಞೂ. ಹ್ಞೂ.
ಅದು ಜೈಲು ಜೈಲೇ.
ಹ್ಞೂ.
ನೀವು ಎಂಥ ಹೈಟೆಕ್ ಆಗಿ ನೀವು ಏನೇ ಒಂದು ದೊಡ್ಡ ಆಸ್ಪತ್ರೆಗೆ ಹೋಗಿ ಹೈಟೆಕ್ ಇರುತ್ತೆ, ಅಯ್ಯೋ ಹಂಗಿರುತ್ತೆ, ಬೆಡ್ ಏನೇ ಇರುತ್ತೆ ಅಂದರೂ ಕೂಡ ಸೂಜಿ ಹಾಕ್ಲೇಬೇಕು, ಅದು ಆಸ್ಪತ್ರೆನೇ ಅದು.
ಹ್ಞೂ. ಹ್ಞೂ. ಹೌದು.
ಹಾಗಾಗಿ ಇಲ್ಲಿ ಹೋದ್ಮೇಲೆ ನಮಗೆ ಅಲ್ಲಿ ನರಕ ಯಾತನೆ.
ಹ್ಞೂ.
ಅಂದರೆ ಫ್ಯಾಮಿಲಿ ಕಳ್ಕೊಂತೀವಿ, ಕನ್ಸು ಕಟ್ಕೊಂಡಿರೋರು ಒಳಗಡೆ ಹೋಗೋಕ್ಕಾಗಲೇಬಾರ್ದು, ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ, ಇಲ್ಲ ಹಣೆ ಕೆಚ್ಕೊಂಡು ಏನೋ. ನನಗೆ ಹತ್ತನ್ನೆರಡು ದಿವಸ ಆದಮೇಲೆ ದಿನ ಯಾರೋ ಪಕ್ಕದಲ್ಲಿ ಯಾರೋ ರಿಲೀಸ್ ಆಗ್ತಾಯಿದ್ರೆ ಹೇಳ್ತಾರೆ ಅವರು, ರಿಲೀಸ್ ಅಂತ ಅಂದಾಗ ನಮ್ಮ ಕಡೆಯವ್ರು ಯಾರೋ ಬಂದವರಾ ಹಿಂಗೆ ಕೇಳ್ತಾಯಿದ್ದೆ.
ಹ್ಞೂ. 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 ಹ್ಞೂ.
ಯಾರಾದರೂ ನಮ್ಮ ಕಡೆಯವ್ರು ನೋಡೋಕೆ ಬಂದಾಗ ಇವತ್ತು ಯಾರು ಬರ್ತಾರೆ ನಾನು ನೋಡೋಕ್ಕೆ ಎಂಟ್ರಿಗೆ, ಆ ಥರದ್ದೆಲ್ಲ ಕ್ಯೂರಿಯಾಸಿಟಿ ಇರೋದು. ಒಬ್ರ ಜೊತೆ ನೋಡಿದಾಗ ಒಂದು ಎರಡು ಅವರ್ ನನಗೆ ಒಂಚೂರು ಖುಷಿಯಾಗಿರ್ಬೇಕು, ಮತ್ತೆ ನಾಲ್ಕು ಗೋಡೆ ಮಧ್ಯೆ ಹಂಗೆ ನೋಡ್ತಿರ್ಬೇಕು, ಆಗಲ್ಲ.
ಹ್ಞೂ. ಹ್ಞೂ.
ಯಾವ ಶತ್ರುಗಳಿಗೂ ಬೇಡ ಈ ಜೈಲು ಶಿಕ್ಷೆ.
ಓಕೆ.
ದೇವ್ರ ಹತ್ರ ನಾನು ಕೇಳ್ಕೊತೀನಿ, ಇದೇನು ಯಾವುದೇ ರೀತಿ ಬಕೆಟ್ ಆಗಲಿ ಯಾವುದೇ ಜಾಕಾಗಲ್ಲ, ದರ್ಶನ್ ಸರ್ ಆದಷ್ಟು ಬೇಗ ರಿಲೀಸ್ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿ.
ಹ್ಞೂ. ಹ್ಞೂ. ಕರೆಕ್ಟ್.
ಅದು ನನ್ನ ನರಕ ನೋಡ್ಕೊಂಡು ಬಂದಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಸೊ ಆ ಹದಿನೈದು ದಿನಗಳು ಹೆಂಗಿತ್ತು ಅಂದರೆ ಜಸ್ಟ್ ಇವಾಗ ಜ್ಞಾಪಿಸ್ಕೊಳ್ಳೋದಾದರೆ ಹೇಗಿತ್ತು ಅಂತ?
ಆಗಲ್ಲ ಸರ್, ಆಗಲ್ಲ. ಅಲ್ಲಿ ಕೆಲವರೆಲ್ಲ ಒಂಥರ ಸೈಕೋಗಳ ಥರ ಒಬ್ಬೊಬ್ಬರೇ ಮಾತಾಡ್ಕೊಂಡು ಓಡಾಡ್ತಾ ಇರ್ತಾರೆ.
ಹ್ಞೂ.
ಒಬ್ರು ಮರ್ಡ್ರ್ ಮಾಡಿ ಬಂದಿರ್ತಾರೆ, ಒಬ್ರು ಚುಚ್ಚಿರ್ತಾರೆ, ಒಬ್ರು ಟೈರ್ ಕದ್ದಿರ್ತಾರೆ, ಎಲ್ಲಾರನ್ನೂ ಒಂದೊಂದು ಕಡೆ ಗುಂಪಾಕಿರ್ತಾರೆ.
ಹಾಂ.
ಆ ನರಕದೊಳಗೆ ನಾವೊಂದು ಮೂಲೆಯಲ್ಲಿ ಹಿಂಗೆ ಕೂತಿದ್ದೆ, ಮೂರ್ನಾಲ್ಕು ದಿವಸ ಊಟ ಮಾಡ್ದಂಗೆ.
ಹ್ಞೂ.
ಆ ಇದರಲ್ಲಿ ಬೇಡ ಜೀವನ, ಅದು ಬೇಗ ಆದಷ್ಟು ಮುಕ್ತಿ ಬೇಕು ಅಂತಲೇ ಬೇಗ ಒಂದಾಗಿದ್ದು, ಕಾಂಪ್ರಮೈಸ್ ಆಗಿ ಕ್ಲಿಯರ್ ಮಾಡ್ಕೊಂಡಿದ್ದು.
ಓಕೆ. ಕರೆಕ್ಟ್.
ಇಲ್ಲ ಅಂತಂದ್ರೆ ಇದು ಎಲ್ಲಿ ಹೋಗ್ತಾ ಇರುತ್ತೆ, ಬೇಲಿಂದ ಆಚೆ ಬರೋದಿದೆಯಲ್ಲ ಒಂಥರ ಸಮಸ್ಯೆ, ಒಂಥರ ಐಸಿ ವರ್ಲ್ಡಲ್ಲಿ ಇದ್ದಂಗೆ ನಾವು.
ಹ್ಞೂ. ಹೌದು. ಹ್ಞೂ. ಓಕೆ. ಹ್ಞೂ.
ನಾವು ಸುಮ್ಮನೆ ಇದ್ರೆ ಜೊತೆಲಿರೋರು ಬಿಡಲ್ಲ ಸರ್, ಹಾಕೊಟ್ಬಿಡ್ತಾರೆ.
ಹ್ಞೂ. ಹ್ಞೂ.
ಏ ಇವ್ನು ಖುಷಿಯಾಗಿ ಅವನೇ ಸಾಧನೆ ಮಾಡ್ತಾನೆ, ಹಾಕ್ಸ್ಬೇಕು ಒಳಕ್ಕೆ, ಈ ಥರದ್ದೆಲ್ಲ ಇರುತ್ತೆ.
ಓಕೆ.
ಹಂಗಾಗಿ ಅದರದಿಂದ ಬೇಗ ಆದಷ್ಟು ಬೇಗ ಆಚೆ ಬಂದ್ಬಿಡ್ಬೇಕು.
ಕರೆಕ್ಟ್. ಅಂದರೆ ಪರ್ಟಿಕ್ಯುಲರ್ಲಿ ದರ್ಶನ್ ಸರ್ ಅವರು ಈಗ ಜಡ್ಜ್ ಮುಂದೆ ಕೇಳ್ಕೊಂಡಿರೋದು ಏನು ಅಂತಂದರೆ, ನನಗೆ ಅಟ್ಲೀಸ್ಟ್ ಅಂದರೆ ವಿಷ ಕೊಟ್ಬಿಡಿ ಅನ್ನೋ ಥರ ಎಲ್ಲ ಅವ್ರು ಮಾತಾಡಿದ್ದಾರೆ. ಅಂದರೆ ಇಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಸೂರ್ಯನ ನೋಡೇ ತುಂಬ ದಿನ ಆಯ್ತು ಆ ಥರದ್ದೆಲ್ಲ ಅಂತ. ಸೊ ಅಷ್ಟು ಘನಘೋರವಾದ ಸಿಚುವೇಶನ್ ಒಳಗಡೆ ಇರುತ್ತಾ ಹೇಗೆ ಅಂತ?
ಇರುತ್ತೆ ಸರ್, ಇರುತ್ತೆ ಇರುತ್ತೆ. ಅಂದರೆ ನಿಮಗೆ ಫೋನ್ ಇರಲ್ಲ, ಜೊತೆ ದಿನ ನಾವು ಎಷ್ಟು ಓಡಾಡ್ತಾ ಇರ್ತೀವಿ, ಇಷ್ಟೆಲ್ಲ ಫ್ರೀಡಮ್ ಇರುತ್ತೆ.
ಹ್ಞೂ.
ಒಂದೇ ಸತಿ ನೀವು ಏನೂ ಇಲ್ದಂಗೆ ಕ್ಲೀನಾಗಿ ಕೂರಿಸ್ಬಿಟ್ರೆ ಹೆಂಗಾಗ್ಬಿಡುತ್ತೆ ಅದು?
ಹ್ಞೂ. ಹ್ಞೂ.
ಕಿಟಕಿ ಬಾಗಿಲಿರಲ್ಲ, ಸೊಳ್ಳೆ ಅವೆಲ್ಲ ರಂಪ.
ಹೌದು. ಹ್ಞೂ.
ಮೂರು ಟೈಮ್ ಊಟ, ಏಳು ಗಂಟೆಗೆ ತಿಂಡಿ ಕೊಟ್ಬಿಡ್ತಾರೆ, ಹನ್ನೊಂದು ಗಂಟೆಗೆ ಊಟ, ನಾಲ್ಕೂವರೆಗೆ ಐದು ಗಂಟೆಗೆ ಊಟ ಮುಗೀತು, ನೈಟ್ ಊಟ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಮೂರು ಟೈಮ್ ಕ್ಲೋಸು, ಟೈಮಿಗೆ ಸರಿಯಾಗಿ ಕೊಡಲ್ಲ, ಇದೆಲ್ಲ ಇರುತ್ತೆ.
ಓಕೆ.
ಆಮೇಲೆ ಆಚೆಗೆ ಬಿಡಲ್ಲ, ಒಳಗಡೆನೇ ನೋಡ್ತಾ ಇರಬೇಕು, ಎಲ್ಲ ಇರ್ತವೆ ಸರ್.
ಹಾಂ.
ಭಯಂಕರ ತಲೆನೋವು, ಒಂದೊಂದು ದಿನವೂ ನಿಮಗೆ ಕಳೆಯೋಕ್ಕಾಗಲ್ಲ, ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ.
ಓಕೆ. ಅಂದರೆ ಜನಗಳಿಗೆ ಜನರಲ್ ಆಗಿ ಇರುತ್ತಲ್ಲ, ಅದು ಮೂರು ಹೊತ್ತು ಊಟ ಸಿಗುತ್ತೆ, ಒಳಗಡೆ ಆರಾಮಾಗಿರ್ಬೋದು ಅನ್ನೋ ಥರದ್ದೆಲ್ಲ ಆ್ಯಕ್ಚುಲಿ ಮೈಂಡ್ ಸೆಟ್ ಇರುತ್ತೆ ಜನಗಳಿಗೆ.
ಏನಿದ್ರು ಅದು ಎಂಥರಿಗೆ ಗೊತ್ತಾ ಸರ್, ಜೈಲು ಯಾರೂ ಇರಬಾರ್ದು ಜೊತೆಲಿ, ಅವ್ರಿಗೆ ಕನ್ಸುಗಳು ಇರಬಾರ್ದು.
ಹ್ಞೂ.
ಗುರು ದಿನ ಬೆಳಗ್ಗೆ ಹಿಡ್ದು ತಲೆ ಹೊಡಿತೀವಿ, ಏನೋ ಒಂದು ಚೈನ್ ಕದೀತೀವಿ, ಟೈರ್ ಅಂಥವ್ರಿಗೆ ಅದು ಜೈಲು ಕರೆಕ್ಟು.
ಹ್ಞೂ. ಹ್ಞೂ.
ನಮ್ಮಂಥವ್ರಿಗಲ್ಲ. ನಾವೇನೋ ಹೋಗೋದ್ರಲ್ಲಿ ಒಂದು ಕೆಟ್ಟಗಳಿಗೆ ಏನೋ ಎಡವಿರ್ತೀವಿ, ಆದರೆ ಆ ಥರ ಶಿಕ್ಷೆ ಯಾವ ಶತ್ರುಗಳಿಗೂ ಬೇಡ.
ಓಕೆ. ಹ್ಞೂ. ಹ್ಞೂ.